ತ್ರಿಶೂಲ್ ಬಿಲ್ಡರ್ಸ್ ಮಾಲೀಕರಾದ ಶ್ರೀ ನರೇಂದ್ರ ರೆಡ್ಡಿರವರ ನೇತೃತ್ವದ ತ್ರಿಶೂಲ್ ವಿಷನರಿ ಸ್ಟುಡಿಯೋ ಬ್ಯಾನರ್ ಅಡಿಯ ಚೊಚ್ಚಲ ಚಿತ್ರ ಹೇ ಬಲವಂತ್ ಚಿತ್ರ ಇಂದು ಬಿಡುಗಡೆಗೊಂಡಿತ್ತು. ಇನ್ನು ಹೇ ಬಲವಂತ್ ಚಿತ್ರದ ಕತೆಗೆ ಪ್ರೇಕ್ಷಕರಿಂದ ಉತ್ತಮ ಪ್ರಶಂಸೆ ದೊರೆಯುತ್ತಿದೆ. ಇನ್ನು ಇದೇ ಸಂದರ್ಭದಲ್ಲಿ ಯುವ ನಾಯಕರಾದ ಹಾರೋಹಳ್ಳಿ ವೇಣು, ಸುದರ್ಶನ್ ರೆಡ್ಡಿ, ಯಶವಂತ್, ಸಂದೀಪ್ ಮತ್ತು ನೂರಾರು ಸ್ನೇಹಿತರು ಚಿತ್ರವನ್ನು ವೀಕ್ಷಣೆ ಮಾಡಿದ ದೃಶ್ಯ ಕಂಡುಬಂತು.
ಸರ್, ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು ನಿಮ್ಗೆ? ಚಂಪಾ ಸರ್, ಚಂಪಾ.
ಇವತ್ತು ನಮ್ಮ ತ್ರಿಶೂಲ್ ವಿಷನರಿ ಮಿಷನ್ ಕಡೆಯಿಂದ ನರೇಂದ್ರ ರೆಡ್ಡಿನವರ ನಿರ್ಮಾಣ ನಿರ್ಮಾಣದಲ್ಲಿ ಚೊಚ್ಚಲವಾಗಿ ಎ ಬಲವಂತ್ ಅನ್ನೋ ಒಂದು ಸಿನಿಮಾ ಇವತ್ತು ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಸ್ನೇಹಿತರು ಬಂದು ನೋಡಿ, ಈ ಚಿತ್ರಕ್ಕೆ ಬೆಂಬಲಿಸಿ ಆಶೀರ್ವಾದ ಮಾಡಬೇಕಂತ ಎಲ್ಲರಲ್ಲಿ ಕೇಳ್ಕೊಳ್ತೇವೆ.
ನನ್ನ ಪ್ರೀತಿಯ ಅಣ್ಣನಾದ ನರೇಂದ್ರ ರೆಡ್ಡಿ ಅವರು ಆ, ಮೊದಲನೇ ಬಾರಿಗೆ ಒಂದು ಮೂವಿಗೆ ಒಂದು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ ಮೂವಿ ಹೆಸರು ಬಂದು ಎ ಬಲವಂತ್ ಅಂತ. ಹೀರೋ ಆಗಿ ಸುಹಾಸ್ ಅವರು ನಟಿಸಿದ್ದಾರೆ ಹಾಗೂ ಹೀರೋಯಿನ್ ಆಗಿ ಶಿವಾನಿ ಅಂತ ಇದು ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ, ಎಲ್ಲರೂ ಪ್ರೋತ್ಸಾಹಿಸಿ. ಇದು ಫಸ್ಟ್ನೇ ಫಿಲಿಮ್ ಆಗಿರೋದ್ರಿಂದ ಎಲ್ಲರೂ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಅವ್ರನ್ನ ಆಶೀರ್ವಾದ ಮಾಡಿ. Thank you.
మన ప్రొడక్షన్లో ఫస్ట్ మూవీ, అందరు రండి. All the best.
ಅಂತ ಅಂದ್ಬಿಟ್ಟು ಮೂವಿ ಆಲ್ the best ನಿಮ್ಮ ಚಿತ್ರತಂಡಕ್ಕೆ. ನರೇಂದ್ರ ರೆಡ್ಡಿ ಅವ್ರದ್ದು ಫಸ್ಟ್ನೇ ಮೂವಿ ಅಂತ ಹೇಳ್ತಾಯಿದ್ರು. ಹಂಗಾಗ್ಬಿಟ್ಟು ಅವ್ರ ಚಿತ್ರತಂಡಕ್ಕೆ ಆಲ್ the best ಆಗಲಿ.